ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಒಂದೊಳ್ಳೆ ಸ್ಪೆಷಲ್ ಆಗಿರೋ ಅಂಥ ತಿಂಡಿ ಹೇಳ್ಕೊಡ್ತಾ ಇದ್ದೀನಿ. ಈ ಹಬ್ಬದ ದಿನ ಬೇವು ಬೆಲ್ಲ ತಿಂದು ಒಂದು ಹೊಸ ಅಕ್ಕಿಯಿಂದ ಏನಾರು ಒಂದು ಹೊಸ ರೆಸಿಪಿ ಮಾಡಿಕೊಂಡು ತಿನ್ನಬೇಕು ಅಂತ ತುಂಬ ಜನ ಅಂದ್ಕೊಂಡಿರ್ತೀರ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ತುಂಬ ಸಿಂಪಲ್ ಆಗಿರೋವಂಥ ಒಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಹೊಸ ಅಕ್ಕಿಯಿಂದ ಮಾಡಿರೋದು. ಹೊಸ ಅಕ್ಕಿ ಅಂತಂದರೆ ಮಾಮೂಲಿ ಸೋನಾ ಮಸೂರಿ ಅಕ್ಕಿನೇ ತಂದು ನಾವು ಮಾಡಿರೋದು ನಾನು ಕೂಡ. ಸೊ ಹಂಗಾಗಿ ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ ಇದು. ಯಾವ್ದಾದ್ರು ನೆಂಟರು ಬಂದಾಗೂ ಕೂಡ ಇದನ್ನು ಸಿಂಪಲಾಗಿ ಮಾಡ್ಕೊಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋಂಥ ಎಲ್ಲ ಪದಾರ್ಥನೂ ಕೂಡ ನಾನು ಜೋಡಿಸ್ಕೊಂಡಿದ್ದೀನಿ. ಇದನ್ನು ಮಾಡಬೇಕಾದ್ರೆ ನಿಮ್ಗೆ ಹೇಳ್ಕೊಡ್ತೀನಿ ಎಷ್ಟೆಷ್ಟು ಏನೇನು ಹಾಕಬೇಕು ಅಂತ. ಸೊ ಈಗ ಒಂದು ದೊಡ್ಡ ಬಾಣಲಿ ತಗೊಂಡಿದ್ದೀನಿ ನಾನು. ಒಂದು 6 ಜನ ಊಟ ಮಾಡೋಷ್ಟು ಮಾಡ್ತಾ ಇರೋದು, ಹಂಗಾಗಿ ಸ್ವಲ್ಪ ದೊಡ್ಡ ಬಾಣಲಿನೇ ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು 3 ಸ್ಪೂನಷ್ಟು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನು ಎಣ್ಣೆನ ಬಿಟ್ಕೊಂಡು ಮತ್ತೆ ಇದಕ್ಕೆ ನಾನು ತುಪ್ಪನೂ ಕೂಡ ಸೇರಿಸ್ಕೋತೀನಿ. ಇದು ಆಲ್ಮೋಸ್ಟ್ ತುಪ್ಪದಲ್ಲೇ ಮಾಡಬೇಕು, ಹಂಗಾದ್ರೆ ತುಂಬ ರುಚಿಯಾಗಿರುತ್ತೆ. ಬಟ್ ಜಾಸ್ತಿ ಆಗ್ತಾ ಇರೋದಲ್ವ, ಹಂಗಾಗಿ ತುಪ್ಪ ಈಡು ಬರಲ್ಲ ಅಂತೇಳಿ ಫಸ್ಟ್ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದ್ರ ಜೊತೆ ಒಂದು 2 ಸ್ಪೂನಷ್ಟು ತುಪ್ಪನೂ ಕೂಡ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಜೀರಿಗೆನ ಹಾಕೋತಾ ಇದ್ದೀನಿ. ಈಗ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನಾವು ಖಾರ ಪುಡಿ ಬಳಸೋಂಗಿಲ್ಲ, ಹಂಗಾಗಿ ಹಸಿಮೆಣಸಿನ್ಕಾಯಿನೇ ನಾನು ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ. ಖಾರ ಮೀಡಿಯಮ್ ಆಗಿತ್ತು ಅಂದರೆ ಇಷ್ಟು ಹಾಕೊಳ್ಳಿ, ಇಲ್ಲ ಜಾಸ್ತಿ ಇದೆ ಖಾರ ಅಂತಂದರೆ ಒಂದು ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ನಡೆಯುತ್ತೆ. ಈಗ ನೆಕ್ಸ್ಟು ಒಂದು 4 ಈರುಳ್ಳಿನ ನಾನು ಹೆಚ್ಚಿ ಹಾಕೋತಾ ಇದ್ದೀನಿ. ಈರುಳ್ಳಿನ ನೀವು ಎಷ್ಟು ರೈಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಹಾಕೊಳ್ಳಿ. ಈಗ ನಾನೊಂದು 6 ಜನ ಊಟ ಮಾಡೋಷ್ಟು ಮಾಡ್ತಾ ಇರೋದು, ಹಂಗಾಗಿ 4 ಈರುಳ್ಳಿನ ಹೆಚ್ಚಿ ಹಾಕೊಂಡಿದ್ದೀನಿ. ಈಗ ಈರುಳ್ಳಿ ಒಂದು ಸ್ವಲ್ಪ ಮೀಡಿಯಮ್ ಫ್ರೈ ಮಾಡ್ಕೋತಾನೆ ಈಗ ನೆಕ್ಸ್ಟ್ ನಾವು ಉಳಿದಿರೋ ಅಂಥ ಪದಾರ್ಥನ ಹಾಕಬೇಕಾಗುತ್ತೆ. ಈರುಳ್ಳಿನ ಫುಲ್ ಏನು ರೋಸ್ಟ್ ಮಾಡೋ ರೀತಿನಲ್ಲಿ ಫ್ರೈ ಮಾಡ್ಕೊಳೋದು ಬೇಡ. ಈಗ ನಾನು ಒಂದು 10 ಗೋಡಂಬಿ ಪೀಸನ್ನ ಹಾಕೋತಾ ಇದ್ದೀನಿ. ನಾನು ಎಣ್ಣೆನಲ್ಲಿ ಡೈರೆಕ್ಟಾಗಿ ಹಾಕೊಂಡಿಲ್ಲ, ಯಾಕಂದರೆ ಅದು ತುಪ್ಪ ಮಿಕ್ಸ್ ಇರುತ್ತಲ್ವ, ಸಿಯೋ ಅಂತ ಚಾನ್ಸಸ್ಸು ತುಂಬ ಇರುತ್ತೆ ಗೋಡಂಬಿ. ಅದಕ್ಕೆ ಈರುಳ್ಳಿ ಮೇಲೆ ನಾನು ಗೋಡಂಬಿ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇಲ್ಲ ಫಸ್ಟೇ ನೀವು ಗೋಡಂಬಿನ ಹುರ್ಕೊಂಡು ತುಪ್ಪದಲ್ಲಿ ಸೈಡಿಗೆ ಎತ್ತಿಟ್ಕೊಂಡು ಲಾಸ್ಟಿಗೆ ಹಾಕಿದ್ರು ನಡೆಯುತ್ತೆ. ಸೊ ಆ ಥರ ಮಾಡಲಿಲ್ಲ ಅಂದರೆ ಈ ಥರ ಡೈರೆಕ್ಟಾಗಿ ಈರುಳ್ಳಿ ಹಾಕಿದ ಮೇಲೆ ಹಾಕಿ ಚೆನ್ನಾಗಿ ಬರುತ್ತೆ. ಹಾಗೆ ಇದ್ರ ಜೊತೆ ಕರಿಬೇವನ್ನು ಕೂಡ ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಒಂದು 2 ದಳದಷ್ಟು ಹಾಕ್ತಾ ಇದ್ದೀನಿ ನಾನು. ಸೊ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನೆನೆಸಿಟ್ಟಿರೋ ಅಂಥ ಬಟಾಣಿ ಕಾಳುಗಳ್ನ ಹಾಕೋತಾ ಇದ್ದೀನಿ. ನೀವು ಹಸಿ ಬಟಾಣಿ ಇದ್ದರೆ ಅದನ್ನು ಹಾಕೊಳ್ಳಿ, ಇಲ್ಲ ಈ ಥರ ನೆನೆಸ್ಬಿಟ್ಟಾರ ಮುಂಚೆನೇ ಅದನ್ನು ಕೂಡ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಅದಕ್ಕೆ ಈ ರೀತಿ ಉದ್ದವಾಗಿ ನೂಡಲ್ಸ್ ರೀತಿ ತುರಿದು ನಾನು ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ಕ್ಯಾರೆಟ್ ಏನು ಹಾಕ್ಲೇಬೇಕು ಅಂತ ಏನಿಲ್ಲ, ಇದ್ದರೆ ಹಾಕೊಳ್ಳಿ, ಅದು ಆಪ್ಷನಲ್ಲು. ಸೊ ಕ್ಯಾರೆಟ್ ಇದ್ದರೆ ಈ ಟಿಫನಿಗೆ ಚೆನ್ನಾಗಿ ಬರುತ್ತೆ ಅಂತ ನಾನು ಹಾಕೊಂಡಿದ್ದೀನಿ ಅಷ್ಟೇ. ಈಗ ಎಲ್ಲನೂ ಕೂಡ ಒಂದು ರೌಂಡ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕ್ಯಾರೆಟು ಅದೆಲ್ಲ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಇದರಲ್ಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ ನಾನು ಒಂದು ಸ್ವಲ್ಪ. ಸೊ ಹಾಕ್ಕೊಂಡು ಉಪ್ಪನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಒಗ್ಗರಣೆ ಜೊತೆಯಲ್ಲಿ.
ಓಕೆ, ಇವಾಗ ಒಗ್ಗರಣೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಇವಾಗ ಇಲ್ಲಿಗೆ ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ನಾವು ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡೋ ಅಂಥ ಅವಶ್ಯಕತೆ ಇರೋದಿಲ್ಲ. ಇಷ್ಟೇ ಇದು ಒಗ್ಗರಣೆ ರೆಡಿಯಾಗಿರುತ್ತೆ. ಇದು ತುಂಬ ರುಚಿಯಾಗೂ ಬರುತ್ತೆ. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ನಾವು ಮಾಡಿ ಇಟ್ಕೊಂಡಿರೋ ಅಂಥ ರೈಸನ್ನು ಇವಾಗ ಈ ಒಗ್ಗರಣೆ ಜೊತೆ ಸೇರಿಸ್ಬೇಕಾಗುತ್ತೆ. ಈಗ ಒಂದು 6 ಜನ ಊಟ ಮಾಡೋಷ್ಟು ನಾನು ಅನ್ನನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಉದುರುದುರುವಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನಾವು ಡೈರೆಕ್ಟಾಗಿ ಆ ಒಗ್ಗರಣೆ ಜೊತೆ ಹಾಕ್ಬೇಕಾಗುತ್ತೆ. ಸೊ ಇವಾಗ ಹಾಕ್ತಾನೆ ನಾನು ಕೈನಲ್ಲೇ ಹಾಕ್ತಾ ಇದ್ದೀನಿ, ಡೈರೆಕ್ಟಾಗಿ ಉದುರುದುರುವಾಗಿ ಮಾಡಿ ಹಾಕ್ತಾ ಇದ್ದೀನಿ ನಾನು. ಇವಾಗ ನೀವು ಅನ್ನ ಹಾಕೋತಾನೆ ಸ್ಟವ್ ಆಫ್ ಮಾಡಿ, ಅದೇನು ಅವಶ್ಯಕತೆ ಇರೋದಿಲ್ಲ ಇಪ್ಪಿಟ್ಟು ಸ್ಟವಿಂದು. ಸೊ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಷ್ಟೇ. ಈ ಥರ ಉದುರುದುರಾಗಿ ನೀವು ಎಲ್ಲ ಕಡೆ ಚೆನ್ನಾಗಿ ಆಡ್ಕೋಬೇಕಾಗುತ್ತೆ. ಈಗ ಅನ್ನದ ಮೇಲ್ಗಡೆ ನಾನು ತುರ್ಕೊಂಡಿರೋ ಅಂಥ ಹಸಿ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಹಸಿ ಕೊಬ್ಬರಿ ಆದರೆ ಭಾಳ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಹಾಕ್ತೀರೋ ಅಷ್ಟು ರುಚಿಯಾಗಿ ಬರುತ್ತೆ ಏನು ಅದು ತಿನ್ನೋಕ್ಕಾರೆ. ಸೊ ನಾನೀಗ ಮೇಲ್ಗಡೆ ಎಲ್ಲ ಚೆನ್ನಾಗಿ ಉದುರಿಸ್ಕೋತಾ ಇದ್ದೀನಿ ಕೊಬ್ಬರಿ ಎಲ್ಲ. ಈಗ ಲಾಸ್ಟಲ್ಲಿ ಫ್ಲವರ್ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಫ್ಲವರ್ ಡೆಕೋರೇಷನ್ ಅಂದರೆ ಕೊತ್ತಂಬರಿನ ಹಾಕ್ತಾ ಇದ್ದೀನಿ ಮೇಲ್ಗಡೆ ಎಲ್ಲ ಉದುರುದುರಾಗಿ. ಸೊ ಇದು ಮಿಕ್ಸ್ ಮಾಡ್ಬೇಕಾರಂತೂ ಚೆನ್ನಾಗಿ ಬರುತ್ತೆ ಈಸಿಯಾಗಿ. ಸೊ ಹಂಗಾಗಿ ಎಲ್ಲ ಕಡೆ ಆಡ್ಕೋತಾ ಇದ್ದೀನಿ ಈ ರೀತಿ. ನೆಕ್ಸ್ಟ್ ಲಾಸ್ಟಲ್ಲಿ ಒಂದು ಅರ್ಧ ಹೋಳಿಗೆಯಷ್ಟು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಸೊ ಈ ನಿಂಬೆಹಣ್ಣು ಹಾಕೋದ್ರಿಂದ ಒಂಥರ ಹುಳಿ ಹುಳಿ ಟೇಸ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಒಂದು ಅರ್ಧ ಹೋಳಾದರೂ ಸಾಕು, ನಡೆಯುತ್ತೆ. ಸೊ ಇದಿಷ್ಟನ್ನು ಹಾಕಿದಾದಮೇಲೆ ಈಗ ನಾವು ಮಿಕ್ಸಿಂಗ್ ಪ್ರೋಸೆಸ್ ಸ್ಟಾರ್ಟ್ ಮಾಡಬೇಕು. ಈಗ ಒಂದು ರೌಂಡ್ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಮತ್ತೆ ಒಂದು ಸ್ಪೂನ್ನಷ್ಟು ತುಪ್ಪನ ಬಿಟ್ಕೋತಾ ಇದ್ದೀನಿ. ಯಾಕಂದರೆ ಇದು ತುಪ್ಪ ಇದರಷ್ಟು ಚೆನ್ನಾಗಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಎಲ್ಲ ಕೂಡ ತುಪ್ಪ ಹಾಕ್ಕೊಂಡು ಇವಾಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಮತ್ತೊಂದು ಸಲ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಯಾವ್ದಾರು ಹಬ್ಬದ ದಿನ ಅಥವಾ ನೆಂಟರು ಬಂದಾಗ ಇದನ್ನು ಮಾಡ್ಕೊಂಡು ಕೊಡಿ. ಹಾಗೆ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. So thanks for watching.